ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಚಚಡಿ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ಬಂದಂತ ವಿಷಯ ಏನಂತಂತಂದ್ರ, ಬಹಳ ಈ ನಾವು ರೋಡಲ್ಲಿ ನೋಡ್ತಾ ಇದ್ವಿ, ಈ ಎಲ್ಲಾ ಭೂಮಿಯನ್ನ ಅಗದು ಬಗದು ಹೋಗಿದ್ದಾರು. ಯಾವ ರೀತಿ ಅಗದಿದ್ದಾರೆ ಅಂತಂದ್ರ, JCB ಇಂದ್ರ ಮಣ್ಣನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದಾರಂತ. ಟ್ರಾನ್ಸ್ಪೋರ್ಟ್ ಯಾವ ರೀತಿ ಆಕತ್ತಂದ್ರ, ಹೆವಿ ಲೋಡ್ ವೆಹಿಕಲ್, ಈ ಸಣ್ಣ ರೋಡಿಗೆ ಹೆವಿ ರೋಡ್ ಟ್ರಕ್ ಪರ್ಮಿಷನ್ ಇರುವುದಿಲ್ಲ. ಆ ಪರ್ಮಿಷನ್ ಇಲ್ಲದಂತ ಟ್ರಕ್ ಗಳನ್ನ ತಂದು ರೋಡನ್ನ ಕೆಡಿಸುವಂತ ಪ್ರವೃತ್ತಿ ಹಾಗೂ ರೋಡ್ ಕೆಟ್ಟು ಎಷ್ಟೋ ಜನ ಬೈಕ್ ಸವಾರರು ಬಿದ್ದು ಪಾಪ ತಮ್ಮ ಪ್ರಾಣ ಹಾನಿಕ್ಕೂ ಆಗಲಿ ಅಥವಾ ಒಂದು ಕೈ ಮುರಿಯೋದು, ಕಾಲು ಮುರಿಯುವಂತ ಕೆಲಸವನ್ನು ಆಗಿದಾವ. ಆದಂತ ಎಲ್ಲಾ ವಿಷಯ ತಿಳಿದು ಗ್ರಾಮಸ್ಥರ ನಮಗ್ ಫೋನ್ ಮಾಡಿದಾಗ, ಈ ರೀತಿ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ, ತಾವು ಬಂದಟ್ಟು ದಯವಿಟ್ಟು ಇದನ್ನ ವಿಸಿಟ್ ಕೊಟ್ಟು ಒಂದು ಅಧಿಕಾರಿಗಳಿಗೆ ಕಣ್ ತೆರೆಸುವಂತ ಕೆಲಸ ಮಾಡ್ಬೇಕಂತ ಕೇಳಿದಾಗ ನಾವು ಇವತ್ತು ಬಂದಿದೀವಿ. ನಾವು ಬಂದ್ ನೋಡಿದ್ಮೇಲೆ ಸ್ವಲ್ಪ ಶಾಕು ಆಯ್ತು. ಈ ಎಷ್ಟು ಹಡ್ಡೆ ತರಲ್ಲ, ಇದಕ್ಕೆ NOC ಐತೋ ಇಲ್ಲ ಅನ್ನೋದು ಸಂಶಯ ಬರತೈತಿ ನಮಗ. NOC ಇದ್ರು ಅದು ಯಾವ ರೀತಿ ಕೊಟ್ಟಿರ್ಬಹುದು? ಅದು ಸಿಂಗಲ್ ರೋಡಿಗೆ ಆ ದೊಡ್ಡ ದೊಡ್ಡ ಟ್ರಕ್ ಆಗಲಿ, ಅದಕ್ಕೆ 16 ಗಾಲಿ ಆಗ 18 ಗಾಲಿ ಆಗ್ಬೋದು, 12 ಗಾಲಿ ಅಂತ ಟ್ರಕ್ ಗಳು ಬರ್ತಾ ಇದಾವ. ಮತ್ತು ಸುಮಾರು 1 ಹೆಕ್ಟೇರ್ ಎಲ್ಲ ಹಡ್ಡಿ ಗುದ್ದಾರ. ಇದನ್ನ ಅಧಿಕಾರಿಗಳಿಗೆ ಏನ್ ಗೊತ್ತಿಲ್ಲೋ, ಏನ್ ಗೊತ್ತಿದ್ದು ಕಣ್ ಮುಚ್ಚಿ ಕುಳಿತುಕೊಂಡಾರು. ಕೆಲವು ಅಧಿಕಾರಿಗಳ ವಿರುದ್ಧ ಮಂತ್ಲಿ ಆರೋಪ ನಡೆದೈತಿ. ಗ್ರಾಮಸ್ಥರ ಆರೋಪ ಏನ್ ಮಾಡ್ತಾರ ಅಂದ್ರೆ, ಕೆಲವು ಅಧಿಕಾರಿಗಳು ಮಂತ್ಲಿ ತಗೋತಾರು, ಅದಕ್ಕೆ ಟ್ರಕ್ ಯಾವ ರೀತಿ ಹೋದ್ರು ಅವ್ರು ಯಾವ್ದೋ ಕೇರ್ ಮಾಡ್ತಾ ಇಲ್ಲ. ಪಾಪ ಗ್ರಾಮಸ್ಥರು ನಾಲ್ಕೈದು ಸಲ ಟ್ರಕ್ ತರಬೋದ ಪ್ರತಿಭಟನೆ ಕೂಡ ಮಾಡಿದಾರಂತ. ಆದ್ರೂ ಇವ್ರಿಗೆ ನ್ಯಾಯ ಸಿಗುವಂತ ಕೆಲಸ ಆಗ್ತಾ ಇಲ್ಲ. ಮತ್ತೆ ವಿಶೇಷವಾಗಿ ಇವತ್ತು ಏನ್ ಸಮಸ್ಯೆ ಆಗೈತೆ ಅಂತಂದ್ರೆ, ಇಲ್ಲಿ ಈ ಹಡ್ಡಿದಂತ ಈ ಮಣ್ಣನ್ನ ಕೆಲವು ಮಳೆಗಳೇ ಆತಂದ್ರ ಕಲ್ಲುಗಳು ಉಳ್ಕೊಂಡ್ ಹೋಗ್ತಾವ. ಯಾಕಂದ್ರ ಮಣ್ಣಿನ ಸೌಂಡ್ ಸವಿತಂತಂದ್ರ ಕಲ್ಲು ರೋಡಿಗೆ ಬರುವಂತ ಸಾಧ್ಯತೆ ಐತಿ. ಅಥವಾ ಇವ್ರು ಹಡ್ಡಿ ಹಡ್ಡಿ ಅದನ್ನ ಕೆಳಗ್ ಭೂಮಿಯನ್ನ ಲೂಸ್ ಮಾಡಿ ಈ ಇರುವಂತ ಕಲ್ಲಾಗ್ಲಿ ಮಣ್ಣಾಗ್ಲಿ ಜರದು ಹೋಗುವಂತ ವೆಹಿಕಲ್ ಮೇಲೆ ಬೀಳುವಂತ ಸಾಧ್ಯತೆನೂ ಐತಿ. ರೋಡ್ ಇಂದ್ರ ಇದೇನ್ ಬಾಳ ಡಿಸ್ಟೆನ್ಸ್ ಇಲ್ಲ. ಆಮೇಲೆ ಇದಕ್ಕೆ NOC ಕೊಟ್ರು ಯಾವ ರೀತಿ ಪರವಾನಗಿ ಕೊಡ್ತಾರ ಅಂತ ಕೇಳ್ಬೇಕಾಗ್ತದ. ಯಾಕಂದ್ರೆ NOC ಪರವಾನಗಿ ಹೆಂಗ್ ಕೊಡ್ತಾರ ಅಂತಂದ್ರ, ಇಂತ ವೆಹಿಕಲ್ ಲಿಮಿಟೆಡ್ ಅಂತ ಇರ್ತೈತಿ. ಆದ್ರ ಇಲ್ಲಿ ವೆಹಿಕಲ್ ಲಿಮಿಟೆಡ್ ಅನ್ನೋದೇ ಇಲ್ಲ. ಸುಮಾರು ಇದು ಒನ್ನೂರ್ ಚಚಡಿ ಮಾರ್ಗ ಅಂತ ಪೂರ ಇವರ ಹಾವಳಿಗೆ ಕೆಟ್ಟ ಹೈದರಾಬಾದ್ ಹೋಗೈತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಯಾರು ಕಾಂಟ್ರಾಕ್ಟರ್ ಅದಲ್ಲ, ಅದನ್ನ ಜವಾಬ್ದಾರಿ NOC ತಗಸಿದ್ರು ಕೂಡ ಜವಾಬ್ದಾರಿಯುತ ನಡೆಸ್ಬೇಕಾಗೈತಿ. ಜವಾಬ್ದಾರಿಯುತ ಅಂತಂದ್ರೆ ಬೇಕಾಬಿಟ್ಟಿ ವೆಹಿಕಲ್ ಬಿಡ್ತಾರ, ಬೇಕಾಬಿಟ್ಟಿ ಹೊಂಟಾವಂತ ಪಾಪ ಬೈಕ್ ಸವಾರ್ಗಾಗ್ಲಿ ಗ್ರಾಮಸ್ಥರಿಗಾಗ್ಲಿ ಎಲ್ಲಾ ಸಮಸ್ಯೆ ಆಗುವಂತ ಕೆಲಸ ಆಗೈತಿ. ಇದಕ್ಕೆ ವಿಷಯ ಏನಾಗ್ಬೇಕಂತಂದ್ರೆ, ಇನ್ನು ಅವ್ರಿಗೆ ಇದಕ್ಕೆ NOC ಪರವಾನಗಿ ಯಾರು ಕೊಟ್ಟಾರೋ ಆ ಅಧಿಕಾರಿಗಳು ಒಂದ್ ಸ್ಪಾಟ್ ವಿಸಿಟ್ ಮಾಡಿ ಆ ಗ್ರಾಮಸ್ಥರಿಗಾಗಲಿ ಅಥವಾ ರೋಡ್ಗೆ ಯಾವುದೇ ರೀತಿ ಹಾನಿ ಆಗದಂತ ನೋಡಿಕೊಳ್ಳೋ ಅವಶ್ಯಕತೆನೂ ಅವ್ರಿಗೆ ಐತಿ.
ಇದಿಷ್ಟು ಚಚಡಿ ಗ್ರಾಮದ ವರದಿಯಾಗಿತ್ತು. ಹಾಗೂ ಈ ವರದಿಯನ್ನ ನಾವು ಎಲ್ಲಾ ಅಧಿಕಾರಿಗಳು ತಲುಪಿಸುವಂತ ಕೆಲಸ ಮಾಡ್ತೀವಿ. ಆದಷ್ಟು ಬೇಗ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಂತ ನಾ ಎಲ್ಲಾ ಅಧಿಕಾರಿಗಳು ತಿಳಿಸ್ತೀವಿ. ಆಮೇಲೆ ಈ ವರದಿಯನ್ನು ಕೂಡ ಅವ್ರಿಗೆ ಬೆಳಕು ಚೆಲ್ಲುವಂತ ಕೆಲಸ ಮಾಡ್ತೀವಿ. ಇದು ಇಲ್ಲೇನು ಮರಳು ಅಥವಾ ಮಣ್ಣು ಸಾಕ್ಸತ್ತಾರಲ್ಲ, ಆ ಮಣ್ಣು ಸಾಕ್ಸುವಂತ ಹೆವಿ ಲೋಡ್ ಟ್ರಕ್ ಅಂತಂದ್ರ ರೋಡ್ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ಬೋದು. ಸುಮಾರು 1 ಅಥವಾ 2 ಫೂಟ್ ರೋಡ್ ಕೆಲವೊಂದ್ ಕಡೆ ತೆಗ್ ಬರ್ತೈತಿ, ಕೆಲವೊಂದ್ ಕಡೆ ಅಂತೂ ಹೆವಿ ಇದು ಸಣ್ಣ ವೆಹಿಕಲ್ ದಾಟದಂತ ಪರಿಸ್ಥಿತಿ ಆಗೈತಿ. ಆಮೇಲೆ ರೈತರು ಹೊಲಕ್ಕ ಮೇವು ತರಕ್ ಆಗ್ಬೋದು ಅಥವಾ ತಮ್ಮ ದಿನನಿತ್ಯ ಕೆಲಸಗಳಿಗೆ ಹೋಗ್ಬೇಕಂತಂದ್ರ ತುಂಬಾ ತೊಂದರೆ ಒಳಗೆ ಸಿಕ್ಕಾಕೊಂಡಾರ. ಈಗ ಒಬ್ರು ರೈತರು ಹೇಳತ್ತಿದ್ರು, ಇದನ್ನ 2-3 ಸಲ ಬಂದ್ ಮಾಡಿದ್ರು ಕೂಡ ಮತ್ತೆ ಮತ್ತೆ ಚಾಲೂ ಮಾಡತ್ತಾರಂತ. ಇದಕ್ಕೆ NOC ಕೊಟ್ಟಂತ ಅಧಿಕಾರಿಗಳು ಯಾವ ರೀತಿ NOC ಕೊಟ್ರು, ಆಮೇಲೆ ಈ ರೋಡ್ಗೆ ಹಾನಿ ಆದಂತ ಪರಿಸ್ಥಿತಿಯನ್ನ ಆ ಅಧಿಕಾರಿಗಳು ಸರಿ ಮಾಡಿಕೊಡ್ತಾರೋ ಅಲ್ಲೋ, ಅಥವಾ ಈ NOC ಒಳಗೆ ಏನೈತೆ ಅನ್ನೋದು ಕ್ಲಿಯರೆನ್ಸ್ ಆಗಿ ತಿಳ್ಕೊಬೇಕಾಕತಿ. ಯಾಕಂತಂದ್ರ ರೋಡ್ ಈ ನಮ್ನಿ ಆಕತಿ ಅಂತಂದ್ರ ಅವರು ಯಾವ ರೀತಿ NOC ಕೊಟ್ಟಾರೋ ಅಥವಾ ತಿಳಿದು ಕೊಟ್ಟಾರೋ ತಿಳಿದೇ ಕೊಟ್ಟಾರೋ ಅನ್ನೋದು ನೋಡ್ಕೋಬೇಕಾಕತಿ. ರೋಡ್ ಈ ಪರಿಸ್ಥಿತಿ ಸುಮಾರು 2 ಕಿಲೋಮೀಟರ್ ರೋಡ್ ಈ ಕ್ವಾರಿ ಮಟ್ಟ ಹಿಂಗ ಆಗೈತಿ. ಅವ್ರ ಬೈಕ್ ಅವ್ರು ಹೇಳ್ತಾ ಇದಾರ, ಇಲ್ಲಿ ಓಡಾಡೋದು ಜೀವ ಕೈಯಾಗ ಇಟ್ಕೊಂಡು ಓಡಾಡ್ತಾವ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ವಿಸಿಟ್ ಮಾಡಬೇಕು. ಆಮೇಲೆ NOC ಕೊಟ್ಟಂತ ಅಧಿಕಾರಿ ಬಂದ ಆ ಯಾರು ಕಾಂಟ್ರಾಕ್ಟರ್ ಅಲ್ಲ, ಆ ಕಾಂಟ್ರಾಕ್ಟರ್ಗೆ ಅವ್ರಿಗೆ ಆಮೇಲೆ ಅವರ ಟ್ರಕ್ ವೆಹಿಕಲ್ಸ್ನ ಸ್ಟಾಪ್ ಮಾಡಿಸಿ ಇಲ್ಲಿ ಸಣ್ಣ ವೆಹಿಕಲ್ ಮಾಲ್ ತಗೊಂಡು ಅಥವಾ ದೊಡ್ಡ ಟ್ರಕ್ಗೆ ಡಂಪ್ ಮಾಡಕ್ ಅವಕಾಶ ಇರ್ತದೆ, ಅದನ್ನ ಮಾತ್ರ ಮಾಡಬೇಕು. ಇಲ್ಲಿ ಹೆವಿ ಲೋಡ್ ವೆಹಿಕಲ್ನ ಓಡಾಡಿಸಿ ಈಗ ರೋಡ್ ಈ ಪರಿಸ್ಥಿತಿ ಈ ನಮ್ನಿ ಆಗೈತಿ. ಇನ್ನೊಂದು ಕೆಲವೊಂದು ದಿನ ಬಿಟ್ರಂತ ರೋಡ್ ಕುಸಿಯುವಂತ ಚಾನ್ಸಸ್ ಭಾಳ ಐತಿ. ನೀವು ಸೈಡ್ ಹತ್ರ ನೋಡ್ತಾ ಇರ್ಬೋದು ರೋಡ್ ಯಾವ ರೀತಿ ಆಗೈತಿ ಅಂತೇಳಿ. ಈ ರೋಡನ್ನ ಸರಿ ಏನ್ ಇದನ್ನ ಕೆಟ್ಟೈತ್ಲ, ಈ ಕೆಟ್ಟಂತ ರೋಡನ್ನ ಆ ಕಾಂಟ್ರಾಕ್ಟ್ ಕಡೆಯಿಂದ ವಸೂಲಿ ಮಾಡಿಸ್ಬೇಕು. ಇದರ ಕೆಲಸವನ್ನ ಅವನೇ ಮಾಡಿಕೊಡ್ಬೇಕು. ಯಾಕಂತಂದ್ರ ಕಾಂಟ್ರಾಕ್ಟ್ ಬೇಜವಾಬ್ದಾರಿ ತಣದಿಂದ್ರ ಈ ರೋಡ್ ಕೆಟ್ಟೈತಿ. ಆ ಬೇಜವಾಬ್ದಾರಿಯಿಂದ ಇದಕ್ಕೆ ಏನ ಎಸ್ಟಿಮೇಟ್ ಖರ್ಚು ಬರ್ತೈತಲ್ಲ, ಆ ಕಾಂಟ್ರಾಕ್ಟ್ ಹಿಡಿದು ಕೆಲಸ ಮಾಡಿಸ್ಬೇಕನ್ನೋ ಉದ್ದೇಶ ನಾವು ಹೇಳ್ತೇವೆ. ಆಮೇಲೆ ಇನ್ನೊಂದು, ಈ ರೋಡನ್ನ NOC ಕೊಡುವಾಗ ಅವರು ಹೆಂಗ್ ಕೊಟ್ಟಿದಾರ ಅನ್ನೋದು ಭಾಗಶಃ ಕ್ವಶನ್ ಮಾರ್ಕ್ ಆಕತಿ. ಕ್ವಶನ್ ಮಾರ್ಕ್ ಯಾಕೆ ಆಕತಿ ಅಂದ್ರ, ರೋಡ್ ಕೆಡ್ತೈತೋ ಇಲ್ಲ ಅನ್ನೋದು ತಲೆಯಾಗ ಇಟ್ಕೊಂಡ್ ಕೊಟ್ಟಿರ್ತಾರೋ ಏನ್ ತಮಗೆ ಹೆಂಗ್ ಬೇಕು ಹಂಗ್ ಕೊಟ್ಟಿರ್ತಾರೋ ಏನೋ ತಮ್ಮ ಆತ್ಮೀಯತೆ ಅಂತ ಕೊಟ್ಟಿರ್ತಾರೋ, ಇದಕ್ಕ ಆ ಅಧಿಕಾರಿಗಳು ಉತ್ತರಿಸ್ಬೇಕಾಕತಿ. ಇದಿಷ್ಟು ಈ ವರದಿಯನ್ನ ನಾವು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿ, ಈ ಗ್ರಾಮಸ್ಥರು ಹೇಳಿದಂತ ಹೇಳಿಕೆ ಮೇರೆಗೆ ಈ ವರದಿಯನ್ನು ಅಧಿಕಾರಿಗಳು ತಿಳಿಸಿ ಕೆಲವೊಂದು ವಿಷಯಗಳ ಬಗ್ಗೆ ಅಧಿಕಾರಿಗಳು ಬೆಳ್ಕೊಳ್ಳೋ ಚಲೋ.
ಅದ ಹೇಳಕ್ಕೆ ಟಿಪ್ಪರ್ದವ್ರು ಒದ್ದಾರೆ.
ಹಾಂ.
ಅವರ ಈಗ ಅದನ್ನು ಹಾದಿ ಮಾಡ್ಬೇಕಾದ್ರೆ.
ಈ ದೊಡ್ಡ ದೊಡ್ಡ ಟಿಪ್ಪರ್ಗಳು ಅಡ್ಡಾಡ್ತಾವನ ಅಂತಿಲ್ಲ?
ಹಾಂ, ಒಟ್ಟ ಒಂದು 10-15 ಟಿಪ್ಪರ್ ಅದಾವ್ರಿ ಇಲ್ಲಿ.
ಹಾಂ.
ಈಗ ಕಟಕ್ ಕಟಕ್ ಮದ್ದಿ ತೊಗೊಂಡಾರ. ಆ ದೊಡ್ಡ ರೋಡ್ ಆಗತ್ತೆ ನೋಡ್ರಿ ಇಲ್ಲಿ.
ಹಾಂ.
ಒಂಚೂರು ಹಂಚ್ಕೇಸಿ ಅವ್ರು ಅದು ಮಾಡತ್ತಾರ.
ಆಗ ಆ ರೋಡ್ ಕಾಂಟ್ರಾಕ್ಟರ್ ಮಾಡತ್ತಾರ ಅದನ್ನ.
ಹ್ಞೂ.
ನೀವು ಅವ್ರನ್ನ ಏನು ತಡ್ಯಾಕತ್ತು ಹೇಳಿಲ್ಲ?
ಏ, ನಮ್ಮೂರ ಮಂದಿ ಒಟ್ಟು ತಕರಾರು ಮಾಡ್ಯಾರ ಅವ್ರು.
ತಕರಾರು ಮಾಡಿದಾರ. ಈಗ ಬಿಟ್ಟಾರೋ, ಈಗ ಮತ್ತೆ ಸ್ಟಾರ್ಟ್ ಮಾಡಿದಾರ?
ಈಗ ಏನು ಮಾಡ್ಯಾರ ಮಾಡಿಯಿಂದ ಹಿಂದೆ ಬಂದಿಲ್ಲ ನಾ.
ಹ್ಮ್ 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 ಚಾಲೋ ಐತಿ.
ಚಾಲೂ ಆಯ್ತು ರೀ ಒಟ್ಟ ಹಂಗೆ.